ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೇ 2025ನೇ ಇಸ್ವಿ ಜುಲೈ ತಿಂಗಳ 13ನೇ ತಾರೀಕು ಭಾನುವಾರ ಸಿಂಧನೂರಿನಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗ್ತಾಯಿದೆ. ಇದರ ಶೀರ್ಷಿಕೆ ಅಂಬೇಡ್ಕರ ಯಾರು ಅಂಬೇಡ್ಕರ. ಇದು ಹೋರಾಟದ ಹಾಡುಗಳ ಒಂದು ಸಂಕಲನ. ಪ್ರಶಾಂತ್ ಸಿ ದಾನಪ್ಪ ನಿಲೋಗಲ್ ಅವರು ಕಟ್ಟಿರುವ ಹೋರಾಟದ ಹಾಡುಗಳ ಸಂಕಲನ ಇದು ಸಿಂಧನೂರಿನಲ್ಲಿ ಭಾನುವಾರ ಬಿಡುಗಡೆ ಆಗ್ತಾಯಿದೆ. ಹೋರಾಟಗಳ ಬಗ್ಗೆ ಮತ್ತು ಹೋರಾಟಗಾರರ ಬಗ್ಗೆ ಇಲ್ಲ ಸಲ್ಲದ ಟೀಕೆಗಳು ಬರುತ್ತಿರುವ ಈ ಸಂದರ್ಭದಲ್ಲಿ ದಲಿತ ಹೋರಾಟ ಛಿದ್ರ ಛಿದ್ರಗೊಂಡಿದೆ ಎಂಬ ಅಭಿಪ್ರಾಯಗಳು ಬರುತ್ತಿರುವ ಸಂದರ್ಭದಲ್ಲಿ ಹೋರಾಟದ ಹಾಡುಗಳು ಪ್ರಕಟ ಆಗ್ತಿರೋದು ಈ ಹೋರಾಟಗಳ ಒಳಗಡೆ ಎಲ್ಲ ಸಂಘಟನೆಗಳ ಅಥವಾ ಎಲ್ಲ ಬಣಗಳ ಉದ್ದೇಶ ಗುರಿ ಒಂದೇ ಆಗಿದೆ ಎಂಬುದರ ಅತ್ಯಂತ ಪ್ರಬಲವಾದ ಸೂಚನೆಯಾಗಿದೆ. ನಾನು ಸಂಪಾದನೆ ಮಾಡಿರ್ತಕ್ಕಂತಹ ಈ ಪುಸ್ತಕ ಬೆಂಕಿಯ ಮಳೆ ಸಮಗ್ರ ಹೋರಾಟದ ಹಾಡುಗಳು. ಈ ಸಂಕಲನ ಮುದ್ರಣಗೊಂಡು ಕೆಲವೇ ದಿನಗಳಲ್ಲಿ ಪ್ರಶಾಂತ್ ಅವರ ಸಂಕಲನ, ಅಂದರೆ ಅವರೇ ಬರೆದಿರ್ತಕ್ಕಂಥ ಹೋರಾಟದ ಹಾಡುಗಳ ಸಂಕಲನ ಬರ್ತಿರೋದು ಭಾಳ ಸಂತೋಷದ ಸಂಗತಿ. 2025ನೇ ಇಸ್ವಿಯಲ್ಲಿ ಹೀಗೆ ಎರಡು ಸಂಕಲನಗಳು ಬರ್ತಾ ಇದ್ದಾವೆ ಅನ್ನೋದು ಹೋರಾಟಗಾರರಿಗೆ ಮತ್ತು ಹೋರಾಟಗಳಲ್ಲಿ ಹಾಡುಗಳನ್ನು ಹೇಳುವವರಿಗೆ ಒಂದು ಸ್ಫೂರ್ತಿದಾಯಕವಾದ ಸಂಗತಿಯಾಗಿದೆ. ಕರ್ನಾಟಕ ದಲಿತ ಚಳುವಳಿಗೆ ಮತ್ತು ಹೋರಾಟದ ಹಾಡುಗಳಿಗೆ 50 ವರ್ಷ ತುಂಬ್ತಾ ಇದೆ. ಹೀಗೆ 50 ವರ್ಷ ತುಂಬ್ತಿರುವ ಸಂದರ್ಭದಲ್ಲಿ ಇಂಥ ಸಂಕಲನಗಳು ಆ ಹಾಡುಗಳ ಚೈತನ್ಯವನ್ನು ಮತ್ತು ಹಾಡುಗಾರರ ಚೈತನ್ಯವನ್ನು ಮತ್ತೊಂದು ಸಲ ಉತ್ಸಾಹಗೊಳಿಸ್ತವೆ ಮತ್ತು ಹೋರಾಟಗಳಲ್ಲಿ ಹಾಡುಗಳು ಚಾಲಕ ಶಕ್ತಿಯಾಗಿ ಒಂದು ಸಾಂಸ್ಕೃತಿಕ ಮತ್ತು ರಾಜಕೀಯ ಪ್ರೇರಣೆಯಾಗಿ ಕೆಲಸ ಮಾಡ್ತವೆ ಅನ್ನೋದಕ್ಕೆ ಇದು ಪ್ರಬಲವಾದ ಸೂಚನೆಯಾಗಿದೆ.
ರಾಯಚೂರು ಜಿಲ್ಲೆಯಲ್ಲಿ ಈಗಾಗಲೇ ಹೋರಾಟದ ಹಾಡುಗಳನ್ನು ಕಟ್ಟಿರ್ತಕ್ಕಂಥ ಹಿರಿಯ ಹಾಡುಗಾರರಿದ್ದಾರೆ. ಸ್ವತಃ ಪ್ರಶಾಂತ್ ಅವರ ತಂದೆ ಸಿ ದಾನಪ್ಪ ನಿಲೋಗಲ್ ಅವರು ನಾಡಿನಲ್ಲಿ ಹೋರಾಟದ ಹಾಡುಗಳನ್ನು ಕಟ್ಟಿರುವವರಲ್ಲಿ ಪ್ರಮುಖರು ಮತ್ತು ಹೆಸರಾಂತ ಕವಿ, ಜನತೆಯ ಕವಿ. ಅದೇ ರೀತಿ ಹೋರಾಟಗಾರರು, ಹಾಡುಗಾರರು ಮತ್ತು ಹೋರಾಟದ ಹಾಡುಗಳನ್ನು ಕಟ್ಟಿರುವವರು ಆರ್ ಮಾನಸಯ್ಯ, ಅಂಬಣ್ಣ ಅರೋಲಿಕರ್, ಇನ್ನು ಜಂಬಣ್ಣ ಅಮರಚಿಂತ ಮತ್ತು ಚನ್ನಣ್ಣ ವಾಲಿಕಾರ್ ಅವರ ಒಂದೆರಡು ಹಾಡುಗಳನ್ನು ಕರ್ನಾಟಕ ದಲಿತ ಚಳುವಳಿ ಆರಂಭಿಕ ಹಂತದಲ್ಲಿ ಬಳಸಿಕೊಂಡಿದೆ. ಈ ಮೂರು ಜನ ಪ್ರಸಿದ್ಧ ಹಾಡುಗಾರರೇನಿದ್ದಾರೆ ರಾಯಚೂರು ಭಾಗದಲ್ಲಿ, ಅಂಬಣ್ಣ, ಮಾನಸಯ್ಯ ಮತ್ತು ದಾನಪ್ಪ ನಿಲೋಗಲ್. ಆ ಹಿರಿಯ ಹಾಡುಗಾರರ ಅಥವಾ ಜನತೆಯ ಕವಿಗಳ ಪರಂಪರೆಯನ್ನು ಪ್ರಶಾಂತ್ ಅವರು ಅತ್ಯಂತ ಪರಿಣಾಮಕಾರಿಯಾಗಿ ಮತ್ತು ಶಕ್ತಿಶಾಲಿಯಾಗಿ ಮುಂದುವರಿಸ್ತಿದ್ದಾರೆ. ಆ ಕಾರಣಕ್ಕಾಗಿ ನಾನು ನಾಡಿನ ಹೋರಾಟಗಾರರ ಪರವಾಗಿ, ನಾಡಿನಲ್ಲಿ ಹೋರಾಟದ ಹಾಡುಗಳನ್ನು ಹೇಳುವ ಎಲ್ಲ ಗಾಯಕರ ಪರವಾಗಿ, ಕೋರಸ್ ಕೊಡುವವರ ಪರವಾಗಿ ಅವರಿಗೆ ಕ್ರಾಂತಿಕಾರಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಪ್ರಶಾಂತ್ ಸಿ ದಾನಪ್ಪ ಅವರು ಈಗಾಗಲೇ ನಾಡಿನಾದ್ಯಂತ ಹೋರಾಟದ ಹಾಡನ್ನು ಕಟ್ಟಿರುವವರಲ್ಲಿ ಪ್ರಸಿದ್ಧರು. ಅಂಬೇಡ್ಕರ ಯಾರು ಅಂಬೇಡ್ಕರ ಎಂಬ ಅವರ ಹಾಡು ನಾಡಿನ ಮೂಲೆ ಮೂಲೆಯಲ್ಲಿ ಅನುರಣಿಸಿದೆ. ಬಹುಶಃ ನಾಡಿನ ಯಾವ ಭಾಗದಲ್ಲೂ ಅಥವಾ ಯಾವುದೇ ವೇದಿಕೆಯಲ್ಲೂ ಆ ಹಾಡನ್ನು ಹೇಳದೇ ಇರತಕ್ಕಂತಹ ಸಂದರ್ಭವೇ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಹೋರಾಟದ ಹಾಡುಗಳನ್ನು ಕಟ್ಟಬೇಕಾದರೆ ಒಂದು ಕ್ರಾಂತಿಕಾರಿ ರಾಜಕೀಯ ದೃಷ್ಟಿಕೋನ, ಕ್ರಾಂತಿಕಾರಿ ಸೈದ್ಧಾಂತಿಕ ಸ್ಪಷ್ಟತೆ ಬೇಕಾಗುತ್ತೆ, ಬದ್ಧತೆ ಬೇಕಾಗುತ್ತೆ. ಈ ಕ್ರಾಂತಿಕಾರಿ ರಾಜಕೀಯ ದೃಷ್ಟಿಕೋನದ ಖಚಿತತೆ ಮತ್ತು ಬದ್ಧತೆ ಇವೆರಡೂ ಕೂಡ ಪ್ರಶಾಂತ್ ಅವರಿಗೆ ಇದೆ ಎಂಬುದು ಹೆಮ್ಮೆಯ ಸಂಗತಿ. ಮುಂದುವರೆದು ಅವರಿಗೆ ಭಾಷೆಯ ಬಗೆಗೆ, ನಾದದ ಬಗೆಗೆ, ಲಯದ ಬಗೆಗೆ ಮತ್ತು ಹಾಡಿನ ಮಟ್ಟು ಇವುಗಳ ಬಗೆಗೆ ಒಂದು ಪರಿಪಕ್ವವಾಗಿರತಕ್ಕಂಥ ಪ್ರವೇಶ ಕೂಡ ಇದೆ. ಅವರು ಯಾವುದೇ ಹಾಡನ್ನು ಕಟ್ಟಿದರೂ ಕೂಡ ಹಾಡಿನಲ್ಲಿರ್ತಕ್ಕಂಥ ರಾಜಕೀಯ ಧೋರಣೆಗೂ, ಹಾಡಿನ ವಸ್ತುವಿಗೂ, ಹಾಡಿನ ಧಾಟಿ ಮತ್ತು ಮಟ್ಟು, ನಾದ ಇವುಗಳಿಗೂ ನೇರ ನೇರ ಸಂಬಂಧ ಇರುವ ಹಾಗೆ ಆ ಹಾಡನ್ನು ಹಾಡಿದಾಗ ಅತ್ಯಂತ ತೀವ್ರತರವಾದ ಸಂವೇದನಾಶೀಲವಾದ ಪರಿಣಾಮವನ್ನು ಬೀರೋ ಹಾಗೆ ಅವರು ಹಾಡುಗಳನ್ನು ಕಟ್ತಾಯಿದ್ದಾರೆ. ನಾನು ಈ ಬೆಂಕಿಯ ಮಳೆ ಸಮಗ್ರ ಹೋರಾಟದ ಹಾಡುಗಳ ತಯಾರಿಯಲ್ಲಿ ಇದ್ದೆ. ಆ ಸಮಯದಲ್ಲಿ ಅವರು ನಡುರಾತ್ರಿ 2 ಗಂಟೆ ಅಂದ್ರೂ ಸರಿ ಅಥವಾ ಬೆಳಗಿನ ಜಾವ 4 ಗಂಟೆ ಅಂದ್ರೂ ಸರಿ, ಅವರು ನನಗೆ ಅವರು ಬರೆದ ಹಾಡುಗಳನ್ನು ಕಳಿಸ್ತಾಯಿದ್ರು. ಅವರ ತಂದೆ ಸಿ ದಾನಪ್ಪ ನಿಲೋಗಲ್ ಅವರು ಬರೆದ ಹಾಡುಗಳನ್ನು ವ್ಯಾಟ್ಸಪ್ಪಲ್ಲಿ ಕಳಿಸ್ತಾಯಿದ್ರು. ಮತ್ತು ವ್ಯಾಟ್ಸಪ್ಪಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಚರ್ಚೆಗಳನ್ನು ಕೂಡ ನಾವು ಮಾಡ್ತಾಯಿದ್ವು. ಹೀಗೆ ನಾನು ಈ ಪುಸ್ತಕದ ತಯಾರಿಯಲ್ಲಿದ್ದಾಗ ಅವರು ಬಸವಣ್ಣನ ಬಗೆಗೆ ಒಂದು ಹಾಡನ್ನು ರಚನೆ ಮಾಡಿದರು ಮತ್ತು ಅದನ್ನು ಗೆಳೆಯರು ಹಾಡಿದರು. ಆ ಹಾಡು ಬಹುಶಃ ಅವರ ಫೇಸ್ಬುಕ್ನಲ್ಲೋ ಅಥವಾ ಯೂಟ್ಯೂಬಲ್ಲೋ ಇದೆ. ಬಸವ ನೋಡಮ್ಮ ವಿಶ್ವಕ್ಕೆಲ್ಲ ಗುರು ಅಂತಾರ ಯಾಕೆ ಕೇಳಮ್ಮ, ಬಸವ ಎಂದರೆ ನಂದಿ ಅಲ್ಲ, ಗೋಣು ಆಡಿಸೋ ಎತ್ತು ಅಲ್ಲ, ಬಸವ ಎಂದರೆ ಮೂಗುದಾರವು ಮಡಿವಂತ ಮಂದಿಗೆ. ಬಸವ ನೋಡಮ್ಮ ವಿಶ್ವಕ್ಕೆಲ್ಲ ಗುರು ಅಂತಾರ ಯಾಕೆ ಕೇಳಮ್ಮ. ಈ ಹಾಡು ಅವರು ರಚನೆ ಮಾಡಿದ ನಂತರ ಮತ್ತು ಅದನ್ನು ಆಲಿಸಿದ ನಂತರ ನಾನು ಬೆಂಕಿ ಮಳೆ ಸಮಗ್ರ ಹೋರಾಟದ ಸಂಕಲನದ ಸಿದ್ಧತೆಯಲ್ಲಿ ಇದ್ದಾಗಲೂ ಕೂಡ ಈ ಹಾಡಿನ ಪ್ರೇರಣೆಯಿಂದ ನನ್ನೊಳಗೊಂದು ಹಾಡು ಹುಟ್ಟಿತು. ಅಥವಾ ಇದನ್ನೇ ಬೇರೆ ಮಾತು ಹೇಳೋದಾದರೆ, ಪ್ರಶಾಂತ್ ದಾನಪ್ಪ ಅವರು ಬಸವಣ್ಣನ ಬಗ್ಗೆ ಬರೆದಂಥ ಹಾಡಿನಿಂದ ನಾನು ಇನ್ಸ್ಪೈರ್ ಆಗಿ, ನಾನು ಸ್ಫೂರ್ತಿಗೊಂಡು ನಾನು ಕೂಡ ಬಸವಣ್ಣನ ಬಗ್ಗೆ ಒಂದು ಹಾಡನ್ನು ಕಟ್ಟಿದೆ. ಆ ಹಾಡು ಈಗಾಗಲೇ ನನ್ನ ಹೆಸರಿನ ಯೂಟ್ಯೂಬ್ನಲ್ಲಿದೆ, ಗಮನಿಸ್ಬೋದು. ನಾನು ಬರೆದ ಅಥವಾ ನಾನು ಕಟ್ಟಿದ ಬಸವಣ್ಣನ ಬಗೆಗಿನ ಹಾಡಿನ ಮೊದಲ ಸಾಲು ಪಲ್ಲವಿ ಈ ಥರ ಇದೆ. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಬಾಗೇವಾಡಿಯಿಂದ ಬಾಗಿ ಬಂದನು, ಬಾಗೇವಾಡಿಯಿಂದ ಬಾಗಿ ಬಂದನು, ಕಲ್ಯಾಣದಿಂದ ಕಾರುಣ್ಯ ತಂದನು, ನಾಡು ನಾಡಿಯ ಬಗೆದು ನೋಡಲು, ನಾಡು ನಾಡಿಯ ಬಗೆದು ನೋಡಲು, ಓಡಿ ಬಂದನು ಓಡಿ ಬಂದನು, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಈ ಅಂಶವನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಪ್ರಶಾಂತ್ ದಾನಪ್ಪ ವಯಸ್ಸಲ್ಲಿ ನನಗಿಂತ ಕಿರಿಯವರು ಇರ್ಬೋದು, ಅವರಿಗಿಂತ ವಯಸ್ಸಲ್ಲಿ ನಾನು ಹಿರಿಯವನಿರ್ಬೋದು. ಆದರೆ ಪ್ರಶಾಂತ್ ದಾನಪ್ಪ ಅವರು ಕಟ್ಟಿದ ಹಾಡಿನಿಂದ ನಾನು ಸ್ಫೂರ್ತಿಗೊಂಡು ಒಂದು ಹಾಡನ್ನು ಕಟ್ಟಿದೆ ಅನ್ನೋದಿದೆಯಲ್ಲ, ಅದು ಅವರ ಪ್ರತಿಭೆಗೆ ಸಲ್ಲಬೇಕಾಗಿರತಕ್ಕಂಥ ಕ್ರೆಡಿಟ್. ಹಾಗಾಗಿ ನಾನು ಕೇಳಿಕೊಳ್ಳೋದೇನಂತಂದರೆ, ಪ್ರಶಾಂತ್ ದಾನಪ್ಪ ಅವರ ಹಾಡುಗಳನ್ನು ನಾಡಿನಾದ್ಯಂತ ಹಾಡ್ತಿದ್ದಾರೆ. ಇನ್ನೂ ವಿದ್ಯುಕ್ತವಾಗಿ ವಿಸ್ತಾರವಾಗಿ ನಾಡಿನ ಎಲ್ಲ ಮೂಲೆ ಮೂಲೆಗಳಲ್ಲಿ ಅವರ ಹಾಡುಗಳನ್ನು ಹಾಡುವಂಥ ಅವಶ್ಯಕತೆ ಇದೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಗಾಯಕರು ಅಥವಾ ಕೆಲವು ತಂಡಗಳು ಹೋರಾಟದ ಹಾಡುಗಳನ್ನು ಸುಗಮ ಸಂಗೀತವಾಗಿ ಪರಿವರ್ತನೆ ಮಾಡಿಬಿಟ್ಟಿದ್ದಾರೆ. ಇನ್ನೂ ಕೆಲವು ಗಾಯಕರು, ಇನ್ನೂ ಕೆಲವು ತಂಡಗಳು ಹೋರಾಟದ ಹಾಡುಗಳನ್ನು ಮನರಂಜನೆಯ ಸರಕನ್ನಾಗಿ ಮಾರ್ಪಡಿಸಿದ್ದಾರೆ. AC ರೂಮ್ನೊಳಗಡೆ ಇಂಡೋರು ಸಮಾರಂಭಗಳಲ್ಲಿ ಹಾಡನ್ನು ಆಲಿಸಿಬಿಟ್ಟು ಅಥವಾ ಹಾಡನ್ನು ಹಾಡಿಬಿಟ್ಟು ಸಂತೋಷ ಪಡೋ ರೀತಿಯಲ್ಲಿ ಮನರಂಜನೆ ಸರಕನ್ನಾಗಿ ಮಾಡಿದ್ದಾವೆ. ಇದು ಹೋರಾಟದ ಹಾಡುಗಳಿಗೆ ಮಾಡುವಂಥ ವೈಚಾರಿಕ ದ್ರೋಹ ಅಂತ ನಮ್ಮವರು ಹೇಳ್ತೀವಿ, ನಮ್ಮಂಥವ್ರು ಹೇಳ್ತೀವಿ. ಸೊ ಈ ಕಾರಣದಿಂದ ಹೋರಾಟದ ಹಾಡುಗಳು ಹೋರಾಟದ ಒಡಲಿನಿಂದಲೂ ಹುಟ್ಟಿರ್ತವೆ. ಹೋರಾಟದ ಹಾಡುಗಳನ್ನು ಹಾಡಬೇಕಾದದ್ದು ಹೋರಾಟದ ವಾತಾವರಣದಲ್ಲಿ. ಇದು ಹೋರಾಟಗಾರರಿಗೆ, ಚಳುವಳಿಗಾರರಿಗೆ ವೈಚಾರಿಕವಾದ ಸ್ಫೂರ್ತಿಯನ್ನು ಕೊಡಬೇಕು, ಕೊಡುತ್ತದೆ. ಈ ನಿಟ್ಟಿನಲ್ಲಿ ಪ್ರಶಾಂತ್ ದಾನಪ್ಪ ಅವರ ಅಂಬೇಡ್ಕರ ಯಾರು ಅಂಬೇಡ್ಕರ ಈ ಹೋರಾಟದ ಹಾಡುಗಳ ಸಂಕಲನವನ್ನು ನಾಡಿನ ಪ್ರಗತಿಪರರು ಮತ್ತು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ, ಅನ್ಯಾಯ, ಶೋಷಣೆಗಳನ್ನು ಬದಲಾಯಿಸಬೇಕು, ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಎನ್ನುವಂಥ ಮನಸ್ಸುಳ್ಳವರೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಆ ಪುಸ್ತಕವನ್ನು ಸ್ವಾಗತಿಸಬೇಕು, ಕೊಂಡ್ಕೊಳ್ಬೇಕು, ಅವರ ಹಾಡುಗಳನ್ನು ಹಾಡಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಮತ್ತೊಮ್ಮೆ ಪ್ರಶಾಂತ್ ಸಿ ದಾನಪ್ಪ ನಿಲೋಗಲ್ ಅವರಿಗೆ ನಾನು ಕ್ರಾಂತಿಕಾರಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.